ಓ ಹೆಣ್ಮಗು ಹೆಣ್ಮಗು.
ಅಯ್ಯಯ್ಯೋ, ನಂದು ಹರಿತು, ನಂದು ಹರಿತು, ನಂದು ಲಂಗ ಹರಿತು. ಅಬಾ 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 ಅಬಾ.
ಅಯ್ಯೋ ಯಪ್ಪ, ನಂದು ಮುರಿತು, ನಂದು ಮುಂದಿನ ಪಕ್ಕಡ ತುದಿನ ಮುರಿತು.
ಏ, ಯಾವಳ ನೀನ ಕರೆ ಹಂಗೆ ಕಾರ್ಕೊಂಡ? ಯಾಕ ಕಣ್ಣಾಗೇನ ಕರ್ಪುಡಿ ಹಾಕೊಂಡೇನ?
ಏ ಏ ಯಾವಕ್ಕೆ ಲಂಗಾದವನಿ ಹುಟ್ಟು ಬಂದ ಕಿಲಾಡಿ ಹೆಣ್ಣ, ಯಾಕ ಕೈಯಾಗ ಪಕ್ಕಡ ಹಿಡಿದು ಕಟ್ ಮಾಡಾಕ್ ಬರು ಈ ಚಿಗರ ಮೀಸಿ ನಿನ್ನ ಹುಡುಗ ನಿನ್ನ ಕಣ್ಣಾಗ ಕಾಣವಲ್ಲನ? ಯಾಕ ಉತ್ತನ ಜಡಿ ಕಟ್ ಮಾಡಿ ಕೈಯಾಗ ಕೊಡ್ಲು?
ಏನು ನನ್ನ ಜಡಿ ನೀ ಕಟ್ ಮಾಡ್ತಿ?
ಕೇಳಿ ಅಣ್ಣ.
ಅಲೋ ಎಚ್ ಕೂಸುಮಿ ಹುಡುಗ, ನನ್ನ ಜಡಿ ಹಿಡಿಯೋ ಹುಡುಗ, ಕರೆಂಟ್ ತಂತಿ ತುಡುಗ, ನನ್ನ ಜಡಿ ಹಿಡಿದ ಮಾಡ್ಕೋಬೇಡ ನಿನ್ನ ಕರಿಬಾಯಿ ಬಗಡ. ನಾನ್ ಯಾರು ಗೊತ್ತೈತಿಲ್ಲ ನಿನಗ?
ಯಾರು ಯವ್ವ ನೀನ? ಏನು ಬೆಳವಡಿ ಮಲ್ಲಮ್ಮು, ನಮ್ಮ ಕಿತ್ತೂರ್ ಚೆನ್ನಮ್ಮು, ಇಲ್ಲ ಉದೋ ಉದೋ ಗುಡ್ಡದ ಎಲ್ಲಮ್ಮು?
ಅಲ್ಲಿಗೆ ಕಳಿಸ್ಬಿಡು, ಸುದ್ದ ಹಾಕೈತ ಹಾಕಿನಿ. ಎಲ್ಲಿ ಕಾಣೆ ಎಲ್ಲಿ ಕಾಣೆ
ಸೌಂದರ್ಯ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ, ಎಲ್ಲಿ ಕಾಣೆಲ್ಲಿ ಕಾಣೆ, ಸೌಂದರ್ಯ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ.
ಎಲ್ಲವಾಳಿ ನಾನು ಉದ ಉದ ಉದ. ಮುಂದ ನಾ ಹಾಕಿನಿ, ಕೊಡ ತಗೊಂಡ ನೀ ಹಿಂದ ಬಂಡ್ರಾಚಕ್ ಬಾ.
ಅದ್ ಮುಂದೆ ಏನಾರ ಆಗತ್ತೆ, ಈಗ ಮೊದಲು ಮಾತಾಡ.
ಏ ಅದೇ ಎಲ್ಲ ಸಂಜೀವ್ ಅಣ್ಣಮ್ಮ. ಹಲೋ, ನಾನು ಯಾರು ಅಂತ ತಿಳ್ಕೊಂಡಿನಿ?
ಹೇಳ, ನೀ ಯಾರು ಗೊತ್ತೈತ್ ನನಗೆ, ಹೇಳ.
ಹೇಳ ಹೇಳ.
ಎಪಿಸೋಡ್ ಹೇಳುವಂಗ ಆಯ್ತೇನೆ ತಿಂಡಿ?
ಪುಲ್ಲಿಂಗ ಪುಲ್ಲಿಂಗ. ಇದು ಬೇಡ, ಇದನ್ನ ಹಾಕ. ಸ್ತ್ರೀ ಪುಲ್ಲಿಂಗ ಬೇಡ ನನಗ, ಸ್ತ್ರೀಲಿಂಗ.
ಕಬರ್ ಆರ್ಯ, ಕಬರ್ ಆರ್ಯ ಬಂದ ಈಗ ಸೈದಾಪುರಕ್ಕೆ
ಕಬರಾರಿನಲ್ಲ ನನ್ನ ಜೊತೆ ನೀ ಮಾಡಕತ್ತಿಲ್ಲ, ನೀ ಯಾರು ದೊಡ್ಡ ಕಬರಾರಿ?
ಪಕ್ಕ. ನಂದು ಹೆಂಗ್ ಗೊತ್ತೈತೇನ? ನಾನ್ ನಡ ಮುರಿತಕ ಹೊಡಿದ ನನ್ನ ಕೆಲಸ.
ಅದಕ್ಕ ಹೊಳ್ಳಿ ನಾನು ಕರೆಸೇನ?
ಹೌದು,
ಅದ ಆಗದಲ್ಲ ಬಿಡು.
ಹೊಡಿನಿ ನೋಡ್, ಇನ್ನ ಬ್ಯಾಳ ಬ್ಯಾಳತನ ಆಯ್ತು, ಈಗ ಯಾಕೆ ತಲೆ ಕೆಡಿಸ್ಕೊಂಡಿದ್ವಿ?
I I ನೋಡೋಣ ನೋಡೋಣ. I I I ನಗತಾನ, I I I ನಗತಾನ ನಗತಾನ, ನಗು ನಗು ನಗು. ತಗೋರ ಅವ್ರು ಬರೋಣ ಒಂದೊಂದು ಹೇಳ್ತೀನಿ ಕೇಳ. ಈ ಊರಾಗ ದೊಡ್ಡ ಶ್ರೀಮಂತದನ್ ಗೊತ್ತನು?
ಹಾ ಹಾ, ವಜ್ರ್ಯ ವಜ್ರೇಗೌಡ ನೀ ನಾ ಅನ್ನಾಗ ನೀ ಅಂದ್ರೆ ನೀನು ಒಯ್ಯತಾನ
ವಜ್ರ ಇಲ್ಲ, ಅವೇನ್ ಮಾಡ್ತಾನ? ವಜ್ರ ಸಿಗ್ಲಿ ವಜ್ರ
ಬರ್ತಾ ನನ್ನ ಮಾತು ಕೇಳ.
ತಡಿಲೇ ಮ್ಯೂಸಿಕ್ ಹಿಡಿಯವಲ್ರಿ ಇವ್ರು. ವಜ್ರ ಏ ಅಂತ ಚಂದ ಹೇಳಕತ್ತೀನಿ, ಮೊಕಾಶ್ ಬಿಟ್ರ ಅವ್ರು ನನ್ನ. ಏ ಅದು ಹೋತದ, ಅದು ಫಸ್ಟಿಗೆ ಇರ್ತೈತೆ ಹುಡುಕ ಒಳಮಳ ಬರೋದಿಲ್ಲ ಅದು. ಅವ್ರ ಕೈಯಾಗ ಕೆಲಸ ಮಾಡ್ತಾನಲ್ಲ, ಬಲಗೈ ಬಂಟ, ಕರಿ ಬಂಟ, ಬಂಗಾರ ಬಂಟ, ಮಾದೇವನ್ ಮಗಳಂದ್ರ ನಾನ.
ಹಾ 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 ಹಾ. ಒಗ್ಗೋ ನಿನ್ನ ನೀನ ಆ ಒಬ್ಬ ಗೌಡನ ಕೈಯಾಗ ಕೆಲಸ ಮಾಡುವ ಗಿಡ್ಡ ಮಾಗನ ಮಗಳನ್ನೇ. ನಾ ಏನೋ ನಮ್ಮ ಬಾಯಪ್ಪ ಮುದುಕಪ್ಪ ಮಾವನ ಮಗಳ, ನಮ್ಮ ಕೌದಲ್ಗ್ಯಾರ ಆನಂದ ಮಾವನ ಮಗಳ ಆಗ್ತಿದ್ದೀನಿ. ಹೋಗಿ ಹೋಗಿ ಒಬ್ಬ ಗೌಡನ ಕೈಯಾಗ ಕೆಲಸ ಮಾಡೋನ ಮಗಳ ನೀ. ಇರ್ಲಿ ಬಿಡ ಹುಡುಗಿ, ನಿನ್ನ ಹೆಸರೇ ಏನಿತ್ತ ನಿಮ್ಮ ಅಪ್ಪ?
ಬಿಳಿ ಬಣ್ಣದ ಮೊಸರು, ಅದರಾಗ ಎಷ್ಟು ಇಲ್ಲ ಕಸರು, ನನಗಿಟ್ಟ ಹೆಸರು ಪಕ್ಕ ಮಾಲಾಶ್ರೀ ಅಂತ.
ಆಹಾ ನನ್ನ ಮಾಲ, ಏನು ನಿನ್ನ ಗಲ್ಲ. ಆಹಾ ನನ್ನ ಮಾಲ, ಏನು ನಿನ್ನ ಹಲ್ಲ. ಅಯ್ಯೋ ನನ್ನ ಮಾಲ, ಏನು ನಿನ್ನ ತೂ ತೂ
ಯಾಕ ಯಾಕೆ ಯಾಕೆ ಎಲ್ಲಿಗೆ ಹೊಂಟಿ?
ತುಟ್ಟಿ ತುಟ್ಟಿ. ನೀ ಏನ್ ತಿಳ್ಕೊಂಡಿ? ಏ ಮಾಲ, ನಿನ್ನ ಹೆಸರು ಕೇಳಿ ಖಾಲಿ ಆತ ನನ್ನ ಚೀಲ.
ಹಾ,
ಎಷ್ಟು ಉದ್ದರೇ ಐತೆ ಹುಡುಗಿ ನಿಂದ ಹಿಂದಿನ ಬಾಲ.
ಅದಕ್ಕ ಹಾಕೊಂಡ್ ಬಂದಿನಿ ಇವತ್ತು ಬಾಲ. ನೀ ಬೀಸ್ಬೇಡ ದೋಸ್ತ ಮೊಹದ ಜಾಲ, ಮೊದಲ ಕೇಳು ನೀ ಇಲ್ಲಿಂದ ಕಾಲ. ಮಾತಾಡ್ಕೊಂತ ನೀ ಏನಾರ ನನ್ನ ಮುಂದೆ ಬಂದಿ ಅಂದ್ರೆ ಕಟ್ ಮಾಡ್ತೀನಿ ಮಟನ್ ಪಾಲ ಪಾಲ ಪಾಲ. ಆಯ್ತೀನಿ ತಡಿ.
ಹಿಂಗ ಹರಿದುಗದಂಗ ಮಾತಾಡಬೇಡ ನನ್ನ ಚೋಕ್ರಿ.
ಹಾ, ಇಲ್ಲಿ ಬಾ, ನೀ ಎಲ್ಲೋದ್ರ ಅಲ್ಲೇ ಬರ್ತೀನಿ ನಾ.
ನಾ ಮಾಡ್ತೀನಿ ದಿವ್ಸ KB ನೌಕರಿ.
ಹಾ
ನೀ ಹೂ ಅಂದ್ರ ನಾ ಮಾಡ್ತೀನಿ ನನ್ನ ಚಾಕ್ರಿ. ಹೊತ್ತೇರ್ಗುಡ್ದ ಲೈಟ್ ಹಾಕ್ತಾನ ಹುಡುಗಿ ನಿಮ್ಮ ಮನೆಗೆ ರಾತ್ರಿ.
ದೋಸ್ತೆ, ನಂದೈತಿ ಇದ ಊರ್ರಿ. ನಮ್ಮಪ್ಪ ಹತ್ತತನ ದಿನ ಒಂದು ಕಾರ. ಮಾಮ ನಮ್ಮ ಅಪ್ಪಗ ಬೇಕು ವಾರಕ್ಕೊಮ್ಮೆ ನಾಕೌಟ್ ಬೀರ್. ನೀ ನನ್ನ ಚುಡಾಯಿಸ ಸುದ್ದಿ ನಮ್ಮ ಅಪ್ಪಗೆ ಏನಾರ ಗೊತ್ತಾತಂದ್ರ ಮಾಡ್ತಾನನ್ನ ಚೂರು ಚೂರು ಚೂರು. ನಮ್ಮ ಅಪ್ಪಗೈತಿ ಸೈದಾಪುರ ಒಳಗ ಗುಂಡಾ ಮಂದಿ 100. ಮಾಮ ಇಷ್ಟೆಲ್ಲ ಹೇಳಕತ್ತಿಲ್ಲ, ನಿನ್ನ ಹೆಸರು ಹೇಳ, ಇಲ್ಲಿಗೈತದ.
ನನ್ನ ಹೆಸರ ನೋಡು ಹುಡುಗಿ, ಶಾಂತಿಯಿಂದ ಕರೆದ್ರ ಸಿದ್ದೇಶ ಅಂತ ಕರೀತಾರ, ಕ್ರಾಂತಿಯಿಂದ ಕರೆದ್ರ ಸಿದ್ದು ಅಂತ ಕರೀತಾರ. ಅದ್ರಾಗ ನಿನ್ನಂತ ಹರಿಯದ ಹುಡುಗ್ಯಾರ ಪ್ರೀತಿಯಿಂದ ಕರೆದ್ರ ಸಿದ್ದು ಮಾಮ ನನಗ ಹಾಕ್ಬಾ, ಸಿದ್ದು ಮಾಮ ನನಗ ಹಾಕ್ಬಾ ಅಂತ ಕರೀತಾರ.
ಆ ಏ ಒಲ್ಲಪ್ಪನ ಏನ್ ಹಾಕಬಾ ಅಂತಾರ?
ಅವರು ಕರೆಂಟ್ ವಂಕಿ ಕಟ್ಟಾಗಿ ಬಿದ್ದಿರ್ತಾವ, ಅವನ್ ಹಾಕ್ಬಾ ಅಂತ ಕರೀತಾರ.
ಓ, ನೀ ಕರೆಂಟ್ ಬೆಂಕಿ ಹಾಕವ ನೀ?
ಕೈಯಾಗ ಪಕ್ಕ ಹಿಡಿದ್ ನೋಡ್ಯಾರ ತಿಳ್ಕೊರ ನಾ ಏನ್ ಮಾಡ್ತಾನ ಅನ್ನೋದ.
ಬಾ ಮತ್ತ ನಂದು ಹಾಕ ಬಾ. ಇದು ಕರೆಂಟ್ ಹಾಕ ಬಾ ಮಾಮ. ಹಾಕ ಬಾ ಬಾ ಬಾ, ಹಾಕ ಬಾ ಬಾ ಬಾ, ಹಾಕ ಬಾ ಬಾ ಬಾ, ಹಾಕ.
ಸಿದ್ದೇಶ, ನಿನ್ ಮಾತ್ ಕೇಳಿ ನನಗ್ ಭ್ರಾಂತಿನೇ ಹಿಡಿತು, ಭ್ರಾಂತಿನೇ ಹಿಡಿತು.
ಯಾಕ ಮಾಲ ಯಾಕ? ಮನಸ್ಸಲ್ಲಿರೋ ಭಾವನೆ, ಮುಖದಲ್ಲಿರೋ ನಗು, ಕಣ್ಣಲ್ಲಿರೋ ಕಂಬನಿ, ಇದನ್ನೆಲ್ಲ ತಿಳಿದವ ಒಬ್ಬ ನಿಜವಾದ ಫ್ರೆಂಡ್ ಅಂತಾರ. ಆ ನಿಜವಾದ ಫ್ರೆಂಡ್ ಅನ್ನೋದು ನಾ ನಿನ್ನಲ್ಲಿನ ಅರ್ಥದನ ಮಾಲ, ನಿನ್ನಲ್ಲಿನ ಅರ್ಥದನ.
ವಾ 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 ಸಿದ್ದೇಶ, ಎಂತ ಮಾತು ಹೇಳಿದ್ಯೋ. ಈ ನಿನ್ನ ಮಾತು ಕೇಳಿ ನನ್ನ ಎದಿ ನಡಿಗಿ ಅಲ್ಲೇ ಚೂರಾಗಿ ಅಳಗಾಡಕತೈತಿ.
ಮತ್ತೇನಾರ ಆಗೈತನ?
ಏ ಇಲ್ಲ, ಅಲ್ಲೇ ಅಳಗಾಡಕತೈತಿ ಅದು.
ಹಂಗಾದ್ರ ಮತ್ತ್ಯಾಕ ತಡ ಮಾಡ್ತಿ?
ಆ
ಮುಂದ್ ಕೂತ್ ಮದ್ವಿ ಮಂದಿನೂ ಯಾಕೋ ನಿನ್ನ ಯಾವಾಗ ಎಬಿಸಿ ಬಿಡ್ತಾರ ಈಕಿ ಲಂಗಾದವಣಿ ಅನ್ನತ್ತಾರೋ.
ಆ ಆ ಏನ್ ಏನ್ ಬಡಿತಾರ
ಮುಂದ್ ಕೂತ್ ಮಂದಿಗೆ ನಿದ್ದೆ ಹೋಗುವಂಗೊಂದ.
ಎಲ್ಲ? ನಾ ಎಲ್ಲ ಹುರುಪ ಇದ್ದೀನಿ, ನೀ ನನ್ನ ಸೈದಾಪ ಹುಡುಗರು ಸ್ವಿಚ್ ಆಫ್ ಆಗ್ಯಾರ.
ಏ ಹುಡುಗರೇ, ನಿನಗೊಂದ್ ಹೇಳ್ತೀನಿ ಕೇಳ, ನಮ್ಮ ಹುಡುಗರು ಬದಲು ಏನೋ ಅನ್ನಕ್ ಹೋಗ್ಬೇಡ.
ಇಲ್ಲ ಇಲ್ಲ, ಸೌಂಡ್ ಐತದಿಲ್ಲ.
ಸಂಚನ ಗ್ಯಾಂಗ್ ಮಾಡಿದ ರೊಕ್ಕ ಚಂಜಿ ಮಾಡಿ ಗೌಡಪ್ಪನ ಬಾರಿಗೆ ಹೋದ್ರೂ ಅವ್ರದ್ದು ಯಾವಾಗನು ಡೌನ್ ಆಗೋದಿಲ್ಲ. ಇತ್ತು ಯಾಕೋ ಅದನ್ನ
ಹೌದು, ಮತ್ತ ನಾ ಯಾರ ಈ ಊರ್ ಮಗಳಿದ್ದಂಗ ಅವ್ರೆಲ್ಲಾರು ನನ್ನ ಅಣ್ಣತಮ್ಮರು ಸರಿ ಸಮಾನ.
ಅಣ್ಣತಮ್ಮರಂದ್ರೆ ಯಾರೋ ದಾದ ಮಾಡುದಿಲ್ಲ. ನಮ್ಮ ಮಾಮಗಳನ್ನ ಹೆಂಗ್ ಹೊಡಿತಾರ ನೋಡಕ್ಕೆ ಹೋಗ.
ಏ ಶಿಕ್ಷಕರೇ ಮಾಮನಾಕ ನಾನೇನು ಹುಚ್ಕೊಂಡಿ ಮಾಡಿ ಏನೋ? ನಾನ್ ದೊಡ್ಡಕ್ಕೆ ಆಗೀನಿ ಈಗ.
2 ದಿವಸ ಆತ.
4 ದಿನ ಆತು. ಮತ್ತೆ ಯಾಕ್ ತಡ? ಹೊರಗೆ ಸಿಗಿಲಿಗಿಲಿ.
ಇಲ್ಲದ ಗಾಡಿ ಹೊಟ್ಟಂಗ ರೈ ರೈ ಸೊಯ್ ಸೊಯ್ ಹೊಟ್ಟಂಗ ರೈ ರೈ.
ಮಾಲಕ, ಏ ಮಾಲಕ, ಏನ್ ಮಾಡಾತಿದ್ಯವ? ನನ್ನ ಮಗಳ ಅಪರಂಜರಿ ಹುಲ್ಲಗಂಜಿ ಅಪ್ಪಟ ಚಿನ್ನಿದ್ದಂಗ್ರಿ, ಚಿನ್ನಿದ್ದಂಗ. ನೋಡಾಕ ಸೌಂದರ್ಯನು ಹಂಗದಾಳ, ಹೆಸರುನು ಸೌಂದರ್ಯನ.
ಪಪ್ಪ.
ವಾ.
ಏ ನಮ್ಮಪ್ಪ ಅವ್ರು ಅನ್ನಕತ್ತ, ನಿನಗೇನ ಬಾಯಾಗೇನು ಪಪ್ಪ?
ನೀನ್ ಇಂಗ್ಲಿಷ್ ಮೀಡಿಯಂ ಹುಟ್ಟಿಯನ? ಅವ್ ಪಪ್ಪ ಅಂದ್ರೆ ತಿಳಿದಿಲ್ಲ, ಅಪ್ಪ ಅಂತೋದ್ರ
ಎರಡೋ ಒಂದ ಬಿಡು, ನಿನಗೇನ್ ತ್ರಾಸ ಆತು?
ಅವಂಗ ಇಂಗ್ಲಿಷ್ ತಿಳಿದಿಲ್ಲ.
ಲೇ ಹುಟ್ಟಿಸ್ತವನ ಕೇಳಂಗಿಲ್ಲ, ನೀ ಯಾವಲಿ ಕೇಳ?
ಅವ್ ಪಕ್ಕ ಅವನ ಹುಟ್ಸ್ಯಾನ ನಿನ್ನ.
ಯಪ್ಪ ಎಲ್ಲ ಜೆರಾಕ್ಸ್ ಮಿಸ್ ಆಗೈತನ್ ಕೇಳ ಹೇಳೋಗು.
ಆ ಮಿಸ್ ಆಗೈತಳೆವ.
ಮಿಸ್ ಆಗೈತಿ
ಹಾ,
ನಿಮ್ಮ ಅಪ್ಪನ ಕಲರ್ ಯಾವ್ದ, ನಿನ್ನ ಕಲರ್ ಯಾವ್ದ?
ಹೋಲ್ ಬಿಡು, ನಾವ್ ಯಾರಿಗಾರ ಯಾಕೆ ಹುಟ್ಟೋಲಾಕ ನಿನಗೆ ಎದಕ್ ಬೇಕು? ನಿಂದು ನೀವು ನೋಡ್ಕೋರಿ, ಮನೆ ಸುದ್ದಿ ನಿಮ್ಗೆ ಎದಕ್ ಬೇಕು? ಯಪ್ಪ ಯಪ್ಪ, ಮಳಿ ಬಾಳ ಆಗಿತ್ತು, ಕರೆಂಟ್ ಕಂಬ ನೆಲಕ್ ಬಿದ್ದು ಬಿಟ್ಟಿದ್ವು, ಅದಕ್ಕ ಇವಾಗ ಹೇಳಾಕತ್ತಿದ್ಯಾ ಕರೆಂಟ್ ಪಾಸ್ ಮಾಡು ಬಾ ಅಂತ,
ಆಟ ನಿಮ್ಮದ್ ನೀವು ಜಾಡಸ್ರಿ.
ಯಾಕೋ ಮಗನ,
ಲೈನ್ ಲೈನ್ ಕೊಡು ಬಾ ಅಂತ ಹೇಳಾಕತ್ತಿದ್ದೆ.
ಯಾಕೋ ಮಗನ, ಅಣ್ಣನ ಹೊಲಕ್ಕಾದ್ರ ತಮ್ಮನ ಹೊಲಕ್ಕಾಗಿಲ್ಲ, ತಮ್ಮನ ಹೊಲಕ್ಕಾದ್ರ ಅಣ್ಣನ ಹೊಲಕ್ಕಾಗಿಲ್ಲ. ಮಳಿ ಎಲ್ಲಿ ಆಗಿತ್ತೋ ಮಗನ ಮಳಿ? ತಂಗಿ
ಯಾಕೋ
ಯಾಕತ್ ಕೇಳ, ಈ ಮಗಂದ ಕರೆಂಟ್ ಬಾಳ ಫಾಸ್ಟ್ ಐತಿ. ಈ ಲೋಕದಾಗ ತಂತಿ ಒಳಗ ವಯರ್ದಾಗ ಕರೆಂಟ್ ಇದ್ರ ಈ ಮಗನ ಮೈ ತುಂಬಾ ಕರೆಂಟ್ ಐತಿ.
ಮಾಮ
ಅದಕ್ಕೆ ಗೊತ್ತಾಗೈತೆ ಹೋದರ್ಸ್ ಮಟಿ ಜಾತ್ರೆ
ನಮ್ಮ ಮನ್ಯಾಗ ಬಟನ್ ಒತ್ತಿಗೆದ್ರ ಲೈಟ್ ಹತ್ತಾವ, ಆದ್ರ ಹಂಗಿಲ್ವಾ, ಈ ಮಗನ ಕೈ ಹಿಡಿದ್ರ ನಮ್ಮ ಮೈಯಾಗ ಲೈಟ್ ಹತ್ತೈತಿ.
ಸ್ವಾತಿ ಮುತ್ತಿನ ಮಳೆಯನಿಯೇ.
ಎಲ್ಲಿ ಹತ್ತೈತೆ ಮಾವ?
ಅದಕ್ಕ ನೀವು ಮುಟ್ಟಿದಂದ್ರ ಸಟ್ ನಿನ್ನ ಮೈಯಾಗ ಬಿಸಿ ಕರೆಂಟ್ ಪಾಸ್ ಆಗಿತ್ತು. ಸರಿ ಹಿಂದಕ ಯಾಕ
ಯಾಕೋ ಯಪ್ಪ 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 ಯಪ್ಪ, ಹಂಗಾದ್ರ ನಾ ಅವನು ಮುಟ್ಲೆ ಮುಟ್ಲೆ?
ಮುಟ್ಟಬೇಡವಾ, ಮುಟ್ಟಬೇಡ. ಗಂಡಸರ್ ಮುಟ್ರ ಬಸರ ಕರತ್ತ.
ಅಂದ್ರ ಮುಟ್ಟಿದ ಕೆಟ್ಟಿತ್ವಾ ನಿನ್ನ ಮೆತ್ತನ ಬುಟ್ಟಿ.
ಅಂದ್ರ ನಾ ಇವನು ಮುಟ್ಟಿಲ್ಲಲ್ಲ.
ಏ ಸಾವ್ಕಾರ, ನನ್ನ ಕರೆಂಟ್ ಐತು ಬಾಳ ತುಟ್ಟಿ.
ಒಗಿಬೇಡ್ಲಿ ಮಗನ ನಮ್ಮನ್ನು ಕೊಟ್ಟು ಕೊಟ್ಟಿ. ನನ್ನ ಮಗಳ ಏನ್ ಹೇಳುವ, ಪಟ್ನ ಕರೆಂಟ್ ಚಾಲೂ ಮಾಡಬಾ, ನಮ್ಮ ಮನಿ ಕರೆಂಟ್ ಲೈನ್.
ನಿಂದ್ರಿ, ಈಗ ಕಂಬ ಹತ್ತಿ ಎಲ್ಲ ವೈರ್ ಜೋಡಿಸ್ಕೊಂಡಿನಿ. ಇನ್ನೇನಿಲ್ಲ ಕೆಲಸ, ಡೈರೆಕ್ಟ್ ನಿಮ್ಮ ಮನೆಗೆ ಲೈಟ್ ಕೊಡೋದು.
ಆ ತಲವಾ ತಂಗಿ, ಆ ತಲವಾ ತಂಗಿ, ಆ ತಲವಾ ತಂಗಿ, ಬಾ ಹೋಗೋಣ. ನಮ್ಮ ಮನಿ ಕರೆಂಟ್ ಲೈನ್ ಕೊಡಾಕ ಹಿಂದಿಂದ ಬರ್ತಾ ಅಂತ ಬಾರ ಹೋಗೋಣ.
ಹೋಗೋಣ
ಹೋಗೇ ಬಿಡೋಣ ಮತ್ತೆ.
ಬಾ.